ಇದೊಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭ. ಯಾಕಂತಂದ್ರೆ ಇವತ್ತು ಬುಧವಾರ ರೀ, ಹೌದಲ್ರಿ? ಮತ್ತು ಇವತ್ತು ಬುಧವಾರ. ಬುಧವಾರ ಯಾರ ವಾರಪ್ಪ ಅಂತಾರೆ? ವಿಠ್ಠಲನ ವಾರ. ಏಕಾದಶಿ ಆಯ್ತಾಗೆ ಏನಪ್ಪ ಅಂತಾರೆ ಬುಧವಾರ ಬಂದೈತ್ರಿ. ಅಂಥದ್ರೊಳಗೆ ಏನಪ್ಪ ಅಂತಾರೆ ಸತ್ಸಂಗವನ್ನು ಇಟ್ಕೊಂಡಾರೆ. ಇದು ಎಷ್ಟು ಭಾಗ್ಯ, ಇದು ಎಷ್ಟು ಭಾಗ್ಯ! ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಏನಪ್ಪ ಅಂತಾರ ಸಂದರ್ಭದಲ್ಲಿ ನಾವೆಲ್ಲ ಸೇರಿದೀವಿ. ನಮ್ಮ ತುಕಾರಾಮ್ ಮಹಾರಾಜರು ಹೇಳ್ತಾರ, ಭಾಗ್ಯವಂತ ಮನೋತಯ ಶರಣಗೇಲೆ ಪಂಡರಿರಾಯ. ಯಾರು ಭಾಗ್ಯವಂತರಪ್ಪ ಅಂತಂದ್ರ ಯಾರು ಭಗವಂತನಿಗೆ ಶರಣ ಹೋಗ್ತಾರ ಅವರೇ ನಿಜವಾಗಿರ್ತಕ್ಕಂಥ ಭಾಗ್ಯವಂತರಿ. ಯಾರು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾರ ಅವರೇ ನಿಜವಾಗಿರ್ತಕ್ಕಂಥ ಭಾಗ್ಯವಂತರು. ಮಹಾತ್ಮರು ಹೇಳ್ತಾರ, ಅಮೃತಾಹುನಿ ಗೋಡ ನಾಮ ತುಜೇ ದೇವ. ಭಗವಂತನ ನಾಮ ಅಮೃತಕ್ಕಿಂತ ರುಚಿ ಐತೈತ್ರಿ. ಆದ್ರೆ ನಮಗೆ ಏನು ಅನಿಸ್ತೈತಿ ಅಂತಂದ್ರ ಒಂದು ಐದು ಮಿನಿಟ್ ನಾಮಸ್ಮರಣೆ ಮಾಡೋದ್ರಾಗ ನಮಗೆ ಬೇಸರ ಆಗಿಬಿಡ್ತೈತಿ. ತುಕಾರಾಮ್ ಮಹಾರಾಜರ್ರಿ ಒಂದ್ ಕಡೆ ಕೀರ್ತನಕ್ಕೆ ಹೋಗಿದ್ರತ್. ಅವ್ರು ಹೋದಾಗ ಮಹಾರಾಜ್ ಮತ್ತೆ ಇವತ್ತು ರಾತ್ರಿ ನಮ್ಗೆ ಕೀರ್ತನ ಆಗಲ್ರಿ ಅಂತಂದ್ರ. ಮಹಾರಾಜರು ಒಳೆ ಆಗಲಿಪ್ಪ, ಕೀರ್ತನ ಕೇಳವ್ರ ಅಂದ್ರೆ ಅವ್ರಿಗೆ ಭಾಳ ಹಿಡಿಸ್ತೈತ್ರಿ. ಏ ಒಳೆ ಹೇಳೋನಪ್ಪ. ಅವಾಗ ನಮಗೆಲ್ಲ ಉದ್ಯೋಗ ದಂಧಾ ಮುಗಿಸಿ ಮಂದಿಗೆ ರಾತ್ರಿ ಸೌಡಿ ಆಗ್ತೈತ್ರಿ, ಅದಕ್ಕೆ ನೀವು ರಾತ್ರಿ ಒಂದಿಟ್ಟು ಕೀರ್ತನೆ ಹೇಳಾಕಿರಿ. ತುಕಾರಾಮ್ ಮಹಾರಾಜರು ಬಂದಾರ, ನಾನು ಅವ್ರದ್ದು ಒಂದು ಸ್ವಲ್ಪ ಭಾಳ ಖ್ಯಾತಿ ಐತ್ರಿ. ಭಾಳಷ್ಟು ಜನ ಊರಾಗಿನ ಜನ ಎಲ್ಲ ಸಾವಿರಾರು ಗಂಟ್ಲೆ ಎಲ್ಲರೂ ಸೇರು. ಸೇರಿದ ಮೇಲೆ ತುಕಾರಾಮ್ ಮಹಾರಾಜರಿಗೆ ಅಷ್ಟೆಲ್ಲ ಜನರನ್ನು ನೋಡಿ ಅವರಿಗೆ ಆವೇಶ ಬಂದ್ಬಿಡ್ತೀರಿ. ಅವಾಗ ಆವೇಶ ಬಂದ ವಿಠ್ಠಲ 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 ನಾಮಸ್ಮರಣೆ ಮಾಡಾಕೈತ್ಬಿಟ್ರಿ. ಆ ನಾಮಸ್ಮರಣೆ ಮಾಡಾಕತ್ರು. ಅವಾಗ ಹಿಂದೆ ಕೂತವ್ರ ಜನ ಅಂದ್ರು, ಏನಪ್ಪಾ ಇವು ತುಕಾರಾಮ ಕೀರ್ತನ ಹೇಳ್ತಾ ಹೇಳಾಕ ಬರ್ತಾನಂತಂದ್ರೆ ಬರೀ ಇದನ್ನ ಮಾಡ್ಕೋತ ಕೂತ್ಲ, ಒಂದ್ ಸವನ ವಿಠ್ಠಲ ವಿಠ್ಠಲ ಅವಂಗ ಏನಪ್ಪಾ ಅಂದ್ರೆ ಆನಂದ ಆನಂದ ಆಗಿ ಕುಣಿಯಾಕತ್. ಅವಾಗ ಅವರಂದ್ರು, ಹತ್ತು ಮಿನಿಟ್ ಆತ್, ಹದಿನೈದು ಮಿನಿಟ್ ಆತ್, ತಾಸಾದ್ರೂ ಹಂಗ ಬರೀ ವಿಠ್ಠಲನ್ ವಿಠ್ಠಲ ಬರೀ ಕುಣ್ಕೋತ ಕುಣಿದ ಕುಣಿದಾಯ್ತು. ಏನ ಇವ ಏನ ಹುಚ್ಚ ಕಾಂತಾನಳ ಅಂತಂದು ಎಲ್ಲ ಜನ ಎದ್ದು ಆದ್ರಿ. ಎಲ್ಲಾರು ಒಬ್ರು ರಗಣ ಒಬ್ರು ಎದ್ದು ಹೋಗಿ ಎದ್ದು ಹೋಗಿ ಒದ್ದು ಹೋಗಿ ಕೊನೆಗೆ ಏನಪ್ಪಾ ಅಂತಾರ ತುಕಾರಾಮ್ ಮಹಾರಾಜ್ರಿಗೆ ಎರಡು ತಾಸಿನ ಮ್ಯಾಗ ಯಾಚರ ಆತತ್ರಿ. ತುಕಾರಾಮನಿಗೆ ಎರಡು ತಾಸಿನ ನಂತರ ಯಾಚರ ಆತ್. ಐಕ ಆತನು ಅಲ್ಯಾರ್ದಾರ ಐಕ ಯಾರಿಲ್ಲ ಏನಿಲ್ಲ, ಒಬ್ಬ ಕೂತಿದತ್ರಿ. ಅದಕ್ಕೆ ಮಹಾರಾಜರಂದ್ರೆ ಏನಪ್ಪಾ ಇದು ಅಂದ್ರೆ ಅವ್ರು ಸಾವಿರಾರು ಗಂಟ್ಲೆ ಜನ ಆಯ್ತು, ಎಲ್ಲ ಎಲ್ಲಿ ಹೋದ್ರು ಏನ್ರಿ ಮಹಾರಾಜರ ನಾವು ಐದು ಮಿನಿಟ್ ವಿಠಲ್ ವಿಠಲ್ ಅನ್ನೋದಿರ್ತೈತಿ, ಹೊತ್ತು ಹುಚ್ಚರಂಗ ಹಂಗ ತಾಸು ಎರಡು ತಾಸು ಆತು, ಒಂದ್ ಸವನ ಹಂಗ ಕುಣದ ಕುಣಿಯಾಕ್ತೀರಿ, ಖಬರಾರ ಎಲ್ಲೈತಿ ನಿಮಗ ಸಂತರಿ. ಅವಾಗ ಅವ್ರೊಂದು ಇರ್ಲಿ ಬಿಡಪ್ಪ, ಅವರೆಲ್ಲ ಹೋದ್ರ ಹಾಲ್ರಕ್ಕ ನಾ ವಕ್ತ ಹೆಂಗದನಪ್ಪ ಅಂತಂದ್ರೆ ನೀವು ಒಬ್ಬ ಇರುವಲ್ಯಾಕ ನಿನಗಾದ್ರೂ ಅದ್ಭುತ ಜ್ಞಾನ ಹೇಳ್ತೀನಿ, ಅದಕ್ಕೆ ನೀರೇ ಒಬ್ಬ ಕೂತದಿಲ್ಲಪ್ಪ, ನಿನಗೆ ಸಾಷ್ಟಾಂಗ ನಮಸ್ಕಾರಪ್ಪ ದಂಡವತ ಅಂದ್ರ.
ಅದಕ್ಕೆ ಅವ ಮಹಾರಾಜ್ ನಾನು ಏನು ಕುಂಡ್ರ ಬಕ್ಕಿ ಅಲ್ರಿ ಅಂದ. ಯಾಕೆ ಬಾತಂದ್ರ ನಿಮ್ಮ ಕಾಲಾನ ಬಡ್ಡ್ಯಾಗಿನ ಕಾಂಬಳಿ ನಮ್ಮ ಮನಿದೈತ್ರಿ, ಅದಕ್ಕೆ ನೀವು ಯಾವಾಗ ಜೋರಂಗೆ ಜಿಗಿದ್ರ ಅಂದ್ರೆ ತಕ್ಕೋಬೇಕಾಗ್ತೇನಿ, ನೀವರೇ ಜೋರಂಗೆ ಜಿಗಿವಲ್ರಿ, ಅದಕ್ಕೆ ಆ ಕಾಂಬಳಿ ನಂದೈತ್ರಿ. ಮಹಾರಾಜ್ರ ಅಂದ್ರು ತಗೋಪ ಕಂಬಳಿ ಮಡಿಸ್ಕೊಟ್ರು ನೀನು ಹೋಗೇ ಬಿಡ ಅಂದ್ರ. ಮುಂದೆ ಹನುಮಂತ ಹೇಳಿರತ್ರಿ, ಹನುಮಂತ ಹೇಳಿ ಭಗವಂತ ತುಜಾ ಮಾಜಾ ದರ್ಬಾರ್. ಹನುಮಂತ ಹೇಳ್ರ ಇನ್ನು ನಿಂದ ನಂದ ಐತಿಪ್ಪ ದರ್ಬಾರ, ನೀ ಇನ್ನು ಎಚ್ಚರಾಗ ನಿನ್ನ ಕೀರ್ತನೆ ನೋಡ್ರಿ ಅಂತ ಸಂತರಲ್ಲಿ ತಾಕತ್ ಅಂತ ಐತಿ. ಭಗವಂತನೇ ಬಿಸಿರವ್ರು ಮಾರುತಿನ ನೀ ಕೀರ್ತನೆ ಕೇಳಪ್ಪ. ಅದಕ್ಕೆ ಅವ ಮಾರುತಿ ಅಂದ, ತುಕಾರಾಮ ಈಗ ಕಲಿಯುಗಪ್ಪ, ಭಾಳೊತ್ತು ಹೇಳ್ಕೋತ ಕುಂಡ್ರಬೇಡ, ಅದಕ್ಕೆ ನೋಡಿ ಒಂದು ತೊಡೆದ್ರಾಗ ಮುಗಿಸ್ಪ ಅಂದ. ಏನಪ್ಪ ಇದು ನಾವು ನೀ ನಿರಂತರ ನಾಮಸ್ಮರಣೆ ಮಾಡಿ ನೀನು ಹಿಂಗ ಅಂದ್ರೆ ಹೆಂಗಪ್ಪ ಅಂತಂದ. ಇಲ್ಲ ಮತ್ತು ರಾತ್ರಿ ಟೈಮ್ದಾಗ ನಮಗೂ ದನಮಟ ಆಗಿರ್ತೈತಿ, ನೋಡಿ ದೌಡ್ ಮುಗಿಸ್ಪ ಅಂತ. ತುಕಾರಾಮನ ಕೀರ್ತನೆ ಕೇಳ್ಕೋತ ಕೇಳ್ಕೋತ ಏನಪ್ಪಾ ಅಂತಾರ ಆ ಮಾರುತಿಗೆ ಸಕಟ್ ನಿದ್ದೆ ಬರ್ತತ್ರಿ. ಈಗಾದ್ರೂ ಸಕಟ್ ಆ ಒಂದು ಆ ಪಂಢರಪುರ ಪುಣೆ ಪಂಢರಪುರ ದಾರಿ ಒಳಗೆ ಒಂದು ಏನಪ್ಪಾ ಅಂತಾರ ಮಾರುತಿ ಗುಡಿ ಐತಿ. ಅಲ್ಲಿ ವಿಠಲ ಅಲ್ಲಿ ಹನುಮಂತ ಹೆಂಗ್ ಮಾಡ್ಯ ಹಿಂಗೆ ಮಾಡ್ಯಾನತ್ರಿ. ಅವಂಗ ಸಕಟ್ ಯಾವ್ದ್ರಿ ಹಾ ಲೋಗಾವದೊಳಗೆ ಅಲ್ಲಿ ಮಾರುತಿ ಹಿಂಗ ಏನಪ್ಪಾ ಅಂತಾರ ಮಲ್ಕೊಂಡ್ ಅಂದ್ರ ಸಂತರಲ್ಲಿ ತಾಕತ್ ಹೆಂಗಿರ್ತೈತಿಪ್ಪ. ಅದಕ್ಕೆ ನಾವು ಹೇಳ್ತಕ್ಕಂಥ ವಿಚಾರಗಳೇನು ಇಂಥ ಸಂದರ್ಭ ಸಂದರ್ಭದೊಳಗ ಇವರೊಂದಿಷ್ಟೆಲ್ಲ ಕಷ್ಟಪಟ್ಟು ಏನಪ್ಪಾ ಅಂತಾರ ಸತ್ಸಂಗವನ್ನು ಆಯೋಜನೆ ಮಾಡ್ಯಾರ. ನಾವಿಲ್ಲಿ ತಿಳ್ಕೊಳ್ಳುವಂಥ ಮಾತೇನಪ್ಪಾ ಅಂತಾರ, ಭಾಗ್ಯವಂತ ಮನೋತಯ ಶರಣಗೇಲೆ ಪಂಡರಿರಾಯ. ಯಾರು ಭಾಗ್ಯವಂತರಪ್ಪ? ಯಾರು ಸಾಧು ಸಂತರ ಸಂ ಚರಣಕ್ಕ ಶರಣ ಹೋಗ್ತಾರ ಅವರೇ ನಿಜವಾಗಿರ್ತಕ್ಕಂಥ ಭಾಗ್ಯವಂತರು. ಬಹಳ ದೊಡ್ಡ ಶ್ರೀಮಂತರದಾರ್ರಿ, ಮತ್ತೇನಪ್ಪಾ ಅಂತಾರ ಬಹಳ ದೊಡ್ಡ ಅಧಿಕಾರ ಐತ್ರಿ. ಕೊನೆಗೆ ನಾವು ಏನು ಒಯ್ಯಾವರ್ದೀವ್ರಿ? ಏನಾದ್ರೂ ಒಯ್ಯಾವರ್ದೀವನ್ರಿ? ಕೊನೆಗೆ ಕೊನೆಗೆ ಎಲ್ಲ ಏನಪ್ಪಾ ಅಂತಾರೆ ಇಲ್ಲೇ ಬಿಟ್ಟು ಹೋಗೋದೈತಿ. ಅದಕ್ಕ ನಾವು ಒಯ್ಯೋದು ಏನಾದ್ರೂ ಇದ್ರಪ್ಪ ಅಂತಾರ ಭಗವಂತನ ನಾಮಸ್ಮರಣೆಯ ಸತ್ಸಂಗ, ಅದಕ್ಕೆ ಏನಾದ್ರೂ ಮಾಡು. ನೀ ಏನಪ್ಪಾ ಅಂತಾರೆ ಬ್ರಹ್ಮಚೈತನ್ಯ ಮಹಾರಾಜ ಹೇಳ್ತಾರ, ನೀ ಜಗಳಾಡೋದು ಇದ್ರು ಸಕಟ್ ಏನಪ್ಪಾ ಅಂತಾರ ಸತ್ಸಂಗದ ಜೋಡ ಜ ಸಂತರ ಜೋಡ ಜಗಳಾಡು, ಅಲ್ಲಿ ಜ್ಞಾನ ಆಗತೈತಿ ನಿನಗ. ಅದಕ್ಕೆ ಹೇಳ್ಯಾರ ಏನು ಅಂತಂದ್ರ ಸಂತರ ಜೊತೆ ಜಗಳಾಡಿದ್ರು ಜ್ಞಾನ ಆಗತೈತಿ ಅಂತ್ರಿ. ತುಕಾರಾಮ್ ಮಹಾರಾಜರು ಅವರು ದಾರಿಯಲ್ಲಿ ಹೀಗೆ ಹೀಗೆ ನಡ್ಕೋತ ಹೋಗ್ತಾ ಇದ್ರು. ಅಲ್ಲಿ ಒಂದಿಷ್ಟು ಜನ ಏನು ಅಂತಂದ್ರ ತಂಬಾಕ್ ತಿಕ್ಕೋತ ರೈತ ಜನ ರೀ, ಅವರೆಲ್ಲ ತಂಬಾಕ್ ತಿಕ್ಕೋ ಧರ್ಮಶಾಲಿ ಕಟ್ಟಿ ಮ್ಯಾಗ ಕೂತಿರು. ಮಹಾರಾಜರು ನೋಡಿದ ಕೂಡಲೇ ಬಂದು ಸಾಷ್ಟಾಂಗ ನಮಸ್ಕಾರ, ಮಹಾರಾಜ್ ನಿಮಗೆ ಕೀರ್ತನ ಕೇಳುವಂಗಾಗೈತ್ರಿ ಅದು. ಮಹಾರಾಜರಿಗೆ ಭಾಳ ಆನಂದ ಆಯ್ತು. ಆಯ್ತಲ್ಲಪ್ಪ ನಿಮಗೆ ಕೇಳುವಂಗಾಗೈತೆ ಅಂದ್ರೆ ಒಳ್ಳೆ ಹೇಳೋಣ ಅಂದ್ರೆ ಮಹಾರಾಜರು. ನೋಡ್ರಿ, ಸತ್ಸಂಗದೊಳಗೆ ಸಮಯ ಕಳೆದು ಭಾಳ ಅದ್ಭುತ ಐತ್ರಿ. ಈಗೆಲ್ಲ ಎಷ್ಟೆಷ್ಟು ಜನ ಹೆಂಗೆಂಗೋ ಸಮಯವನ್ನು ಹಾಳು ಮಾಡ್ತಾರ. ಈಗಂತೂ ನಿಮಗೆ ಗುರುತರಾಕಿಲ್ರಿ. ನಾನು ಮೊನ್ನೆ ಏನಪ್ಪಾ ಅಂತಾರ ಬಸ್ಸಿಗೆ ಹೊಂಟಿದ್ನಿ. ಬಸ್ಸಿಗೆ ಹೊಂಟಾಗ ಒಬ್ಬಾಕಿ ಅಜ್ಜಿ ಬಾಜಿ ಕೂತಿಳ. ನಾನು ಮೊನ್ನೆ ಸತ್ಸಂಗ ಬರೋ ಮುಂದೆ ಅಜ್ಜಿ ಯಾಕವ್ವ ಇಟ್ಟೆಲ್ಲ ತ್ರಾಸ ತಗೊಂಡು ಎದಕ್ಕೆ ಬರ್ತಿ ಏತನ್ಯ, ಅದು ಮುದುಕಿ ಹತ್ತೈತ್ರಿ ಬಸ್ನ್ಯಾಗ. ಅದಕ್ಕೆ ಆಕೆ ಹೇಳಿ, ಏನು ಮಾಡುತ್ತಮ್ಮ, ಮಂತ್ರಿಗಳು ಬಸ್ ಫ್ರೀ ಮಾಡ್ಯಾರ, ಖಾಲಿ ಮನ್ಯಾಗ ಕುಂಡ್ರದು ಏನೈತಿ, ಬಸ್ನ್ಯಾಗ ಕುಂಡ್ರದೈತಿ, ವಿಜಾಪುರಕ್ಕೆ ಹೋಗಿ ಒಂದು ಅರ್ಧ ಚಹಾ ಕುಡಿತನೋ ಮಾತು ಬಸ್ಸಿನ ಹೊಡಮಳೆ ಬರ್ತಾನೈತಿ ಆ ಮುದುಕಿ. ಏನು ಮಾಡ್ತಾರೆ, ಹಿಂಗೆ ಸಮಯ ಕಳೀತಾರ. ಆದ್ರೆ ಸತ್ಸಂಗಕ್ಕೆ ಬರೋದಂದ್ರ ಸಮಯ ಇಲ್ರಿ, ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂದ್ರೆ ಯಮ ಕೇಳ್ತಾನನ್ರಿ ಅವ್, ಎದಿ ಮ್ಯಾಗ ಜಡದ ನಿಂತ ಒಯ್ತಾನ. ಯಾಕ ಸಮಯ ಮುಗೀತಪ್ಪ ಅಂತಾರೆ ಯಾರನ್ನ ಕೇಳೋಕ್ ಸಾಧ್ಯ ಇಲ್ರಿ. ಅದಕ್ಕ ದಾಳಿ ಬರುವ ಮುನ್ನ ಧರ್ಮವ ಗಳಿಸ್ರಪ್ಪ, ದಾಳಿ ಬರೋಕ್ಕಿಂತ ಮೊದಲು ಸದ್ಗುರುಗಳ ಶರಣ ಹೋಗ್ರಿ. ನೀವು ಏನಪ್ಪಾ ಅಂತಾರ ಮುಕ್ತಿಯನ್ನ ಪಡೆದ್ರಿ ಅಂತಂದ್ರ ಸಾವಿಗೆ ಹೆದರುವಂತ ಕಾರಣ ಇಲ್ಲ. ಹಂಗ ತುಕಾರಾಮ್ ಮಹಾರಾಜರು ಒಳ್ಳೆ ಹೇಳೋನಲ್ಪ, ಆ ಅಲ್ಲೇ ನಿತ್ತಲ್ಲೇ ಕೀರ್ತನೆ ಹೇಳೋನಪ್ಪ ಅಂತಂದ್ರಿ ಮಹಾರಾಜ್. ಅವ್ರೇನು ತಮ್ಮ ಶಲ್ಯ ಐತ ಅದನ್ನ ಕಟ್ಕೊಂಡ್ರು. ಅವಾಗ ಗಬ್ರಿ ಮಹಾರಾಜರು ನಾಲ್ಕು ಮಂದಿನ ಕಳಿಸ್ಯಾರ, ತಾಳ ಮೃದಂಗ ಗುಡಿಯಾಗನು ಎಲ್ಲ ತಂದ್ರಿ. ಮಹಾರಾಜ ಅಲ್ಲಿ ಗುಡಿಗೆ ಹೋಗೋಣಲ್ರಿ, ಯಾಕೆ ಗುಡಿಪ, ಇಲ್ಲಿ ಸಂತರು ಕುಡಿಯಾರ ಇದು ಗುಡಿ ಅಲ್ಲ, ಸಂತರು ಕುಡಿಯಾರ ಇದು ಏನಪ್ಪಾ ಅಂತಾರ, ಇದೇ ಇದೇ ಸತ್ಸಂಗ, ಇಲ್ಲೇ ಆಗಲಿ ಶುರು ಆಗಲಿ ಕೀರ್ತನ. ಮಹಾರಾಜರ ಕೀರ್ತನ ಶುರು ಮಾಡ್ರಿ. ಆ ತುಕಾರಾಮ ಮಹಾರಾಜರು ಏಕಾಂತ ಪ್ರದೇಶದೊಳಗೆ ವಿಠಲನ ಗರ್ಜನೆಯನ್ನು ಮಾಡ್ತಾ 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 ಅಲ್ಲಿ ಎದುರಿಗೆ ಒಬ್ಬ ಸಂತೋಬಾ ಪವಾರ್ ಅಂತಕ್ಕಂಥ ಒಬ್ಬ ವಾಡೆ ಐತ್ರಿ. ದೊಡ್ಡ ಏನಪ್ಪಾ ಅಂತಾರ ಆ ಪ್ರಾಂತ್ಯದ ರಾಜ ಇದ್. ಆ ಸಂತೋಬಾನ ವಾಡೇಕ ಆ ನಾಮಗರ್ಜನೆ ಹೋಗಿ ಕೇಳಾಕೈತ್ರಿ. ಯಾವಾಗ ಆ ನಾಮಸ್ಮರಣೆ ಕೇಳ್ತಾ ಇತ್ತು, ಆ ಸಂತೋಬನ ತಾಯಿ ವಯೋವೃದ್ಧಳಾಗಿದ್ದು, ಆದ್ರೆ ಅಷ್ಟೇ ಭಕ್ತಿವಂತರಾಗಿರ್ತಕ್ಕಂಥಕ್ಕೆ ಯಾವಾಗ ಆವಾಜ್ ಕೇಳಿದ ಕೂಡಲೇ ಆಕೆ ಅಂದ್ರು, ನಮ್ಮೂರಿಗೇನೋ ಸಂತರು ಬಂದಾರಪ್ಪ, ಅದಕ್ಕೆ ಯಾರು ಬಂದಾರ ನೋಡ್ಕೊಂಡ್ ಬರೋಗು, ಏನ್ ನಡೆದ್ ನೋಡ್ಕೊಂಡ್ ಬರೋ ಒಬ್ಬ ಸೇವಕನ ಕಳಿಸ್ಯವು. ಸೇವಕ ಬಂದು ನೋಡಿದ, ಆಯಿ ಮಹಾರಾಜ ಅಲ್ಲಿ ತುಕಾರಾಮ ಮಹಾರಾಜರ ಕೀರ್ತನ್ ಚಾಲು ಐತ್ರಿ. ಅವಾಗ ಆಕೆಗೆ ಎಷ್ಟು ಆನಂದ ಆಗಿ ಬಿಡ್ತೀರಿ ಅಂತಂದ್ರೆ, ಆ ಹಾ ಹಾ ಹಾ, ನಮ್ಮೂರಿಗೆ ಸಂತರು ಬಂದಾರಲ್ಲಪ್ಪ, ಆ ಸಂತರ ಸಂತರ ಕೀರ್ತನೆ ಕೇಳಬೇಕಪ್ಪ, ಸಂತರ ಏನಪ್ಪಾ ಅಂದ್ರೆ ದರ್ಶನ ತಗೋಬೇಕು. ಅವಾಗ ಆಕೆ ಆ ಆ ಸೊಸಿಗೆ ಹೇಳು, ನಾನು ಇಲ್ಲಿ ತುಕಾರಾಮ ಮಹಾರಾಜರ ಕೀರ್ತನೆ ಚಾಲು ಐತಿ, ಅದಕ್ಕೆ ನಾವು ಒಂದಿಟ್ಟು ಕೀರ್ತನೆ ಕೇಳಿ ಬರ್ತನು ಅಂದ ಹೇಳ್ರಿ. ಅವಾಗ ಆಕೆ ಸೊಸಿ ಏನಂದ್ರೆ, ಏನ್ರಿ ಬುದ್ಧಿಯಲ್ಲಿ ಇಟ್ಟಾರೆ ಅಂದ್ರೆ, ಯಾಕ ನಾವೆಲ್ಲ ವಿ ಐ ಪಿ ಜನ, ಅಂತಲ್ಲೆಲ್ಲ ಸಾಮಾನ್ಯ ಸ್ಥಳಗಳಲ್ಲಿ ಹೋಗಾಕ ಸಾಧ್ಯ ಇಲ್ಲ, ಅದಕ್ಕೆ ನಾವು ಹೋಗ್ಬೇಕಾದ್ರೆ ಅದಕ್ಕೆಲ್ಲ ಸೆಕ್ಯೂರಿಟಿ ಬೇಕು, ಬಂದೋಬಸ್ತ್ ಬೇಕು, ಹಂಗೆಲ್ಲ ಹೋಗಾಕ ಬರಂಗಿಲ್ರಿ. ಸಾಮಾನ್ಯ ಜನರಂಗ ನಾವು ಅಲ್ಲಿ ಆ ಸಭೆಯೊಳಗೆ ಭಾಗವಹಿಸಾಕ ಬರಂಗಿಲ್ಲ, ಅದಕ್ಕೆ ದಯಮಾಡಿ ಹೋಗಿ ಬ್ಯಾ ಬ್ಯಾಡ್ರಿ ಅಂತ. ಬ್ಯಾಡ್ರಿ ಅಂದ ಕೂಡಲೇ ಆಕೆ ಮನಸ್ಸಿಗೆ ವೇದನೆ ಆಯ್ತು. ಏನಪ್ಪಾ ಇದು, ನಾವೊಬ್ಬ ಸಾಮಾನ್ಯಳಾಗಿರ್ತಕ್ಕಂಥ ಬಡವಿ ಆಗಿದ್ರೆ ಹೋಗಿ ತುಕಾರಾಮ ಮಹಾರಾಜರ ಕೀರ್ತನೆ ಕೇಳಬೇಕಾಗಿತ್ತು, ಇಂಥ ರಾಜಮಾತೆಯಾಗಿ ಅಂಥ ಕೀರ್ತನೆ ಕೇಳುವಂಥ ಸಂತರ ದರ್ಶನ ತೋಳದೆ ಹೋಗ್ತಕ್ಕಂಥ ದೌರ್ಭಾಗ್ಯ ಬಂತಲ್ಲ ಅಂತ ಮನಸ್ಸಿಗೆ ಕೊರಗೆ ಬಂತು. ಅವಾಗಿನ ರಾಜ ಎಟ್ಟೋದಿಗೆ ಬರ್ತಾನ ನೋಡಿದ್ರಾಗ ಅವನು ಆಕಸ್ಮಿಕವಾಗಿ ಬಂದರಿ. ಬಂದ, ತಾಯಿ ಸಂತೋಬಾ ಅಲ್ಲಿ ಒಂದಿಟ್ಟು ತುಕಾರಾಮ ಮಹಾರಾಜರ ಕೀರ್ತನೆ ಚಾಲು ಐತಿ, ಒಂದಿಟ್ಟು ಕೀರ್ತನೆ ಕೇಳಿ ಬರ್ತನೋ ಅಂತಂದಳ್ರಿ. ಅವ್ನು ಭಾಳ ಕೆಟ್ಟ ಸೊಕ್ಕಿನೇ ಇದ್ರಿ, ಭಾಳ ಅವ ಗರ್ವಿಷ್ಠ ಭಾಳ ಇದ್ದ. ಅವ ಅಂದ, ಹೇ ಅಂತಲ್ಲಿ ಹೋಗೋದನ್ನ ಸೊಮ್ಕೊಡ್ರ ಅಮ್ಮ.
ಸಂತನ ಇಲ್ಲಿ ಕರೆಸ್ತನ ಗಪ್ಪ ಅಂತಂದ್ರಿ. ಆಕೆ ಅಂದ್ರು, ದಯಮಾಡಿ ಬೇಡಪ್ಪ, ಸಂತರ್ನ ಸಂತರ್ನ ಇಲ್ಲಿ ಕರೆಸುದಾ ಬೇಡ ಬೇಡ, ನಾ ಕೀರ್ತನೆ ಕೇಳೋದು ಬೇಡ, ಆ ಸಂತರು ಏನಪ್ಪಾ ಅಂತಾರ ಅವ್ರನ್ನ ಕರ್ಸೋದು ಬೇಡಪ್ಪ, ಯಾಕಾರ ಸಂತರ ಜೋಡ ಜಗಳಾಡಿದಾರೆ ಶಾಪ್ ಕೊಟ್ಟು ಏನು ಮಾಡೋದು ಬೇಡ. ಅವಾಗ ಮಹಾರಾಜರು ಅಂದ್ರು, ಆ ಅವ ಸಂತೋಬ ಅಂದ, ಆಯ್ತು ಕರ್ಸ್ತನಗಪ್ಪ ಅಂದ್ರೆ ಒಬ್ಬ ಸೇವಕನ ಕೊಟ್ಟ ಒಂದು ಶಂಬೋರು ನಾಣ್ಯ ಕೊಟ್ಟು ಕಳಿಸಿದ, ಬಂಗಾರದ ನಾಣ್ಯ, ಅವುಗಳನ್ನು ತಗೊಂಡು ಹೋಗಪ್ಪ, ಇವತ್ತನ್ನ ಹೋಗಿ ತುಕಾರಾಮ ಮಹಾರಾಜರಿಗೆ ಕೊಡು, ಕರ್ಕೊಂಡು ಬಾ ಅವ್ರು ನಾನು. ಅವಾಗ ಅವ ತಿಳಿದಿದ್ದ ಇವ್ರೇನು ಸಂತರ ಏನಪ್ಪಾ ಅಂತಾರೆ, ದುಡ್ಡು ಏನಾದರೂ ಬರ್ತಾರ. ಅವಾಗ ಅವ ತಗೊಂಡು ಹೋಗಿ, ಮಹಾರಾಜ್ ಇವಷ್ಟು ರೊಕ್ಕ ಇವನು ತೋರಿ ಇರ್ತಾನ. ಮಹಾರಾಜ್ ಏನಪ್ಪಾ ಇವು ಇವು ಬಂಗಾರದ ನಾಣ್ಯ ಉಳ್ದವ್ರಿ ತೋರಿ ಮಹಾರಾಜ್, ಇದ್ರ ಅಲ್ಲಿ ನಮ್ಮ ಸಂತೋಬನ ವಾಡಿ ಕಾಣ್ತೈತಿ ಅಲ್ರಿ, ಅಲ್ಲಿ ನಿಮ್ಮ ಎಲ್ಲಾ ಸಂತ ಮಂಡಳಿ ಕರ್ಕೊಂಡು ಅಲ್ಲೇ ಬರ್ರಿ, ಅಲ್ಲಿ ಎಲ್ಲ ಉಪಹಾರ ಊಟದ ವ್ಯವಸ್ಥೆ ಎಲ್ಲ ಮಾಡ್ಯಾರ, ಸನ್ಮಾನ ಮಾಡ್ತಾರೆ, ಕಾಣಿಕೆ ಕೊಡ್ತಾರ, ಅದಕ್ಕೆ ನೀವು ಅಲ್ಲೇ ಬರ್ರಿ ಅಂತ. ತುಕಾರಾಮ್ ಮಹಾರಾಜರಂದ್ರು, ನೋಡಪ್ಪ ಇಲ್ಲಿ ಸಂತ ಸಭಾ ಚಾಲು ಐತಪ್ಪ ಅಂದ್ರೆ ಇಲ್ಲಿ ಭಗವಂತ ಬಂದು ನಿಂತಿರ್ತಾನಪ್ಪ, ಆಗಲೇ ಗುರು ಪೂಜೆ ಮಾಡಿರಲ್ಲ, ಸದ್ಗುರುವ ಸನ್ನಿಧಿ ಇರ್ತೈತಿ ಇಲ್ಲಿ, ನೀವೇನು ಹಗರು ತಿಳಿಬೇಡ್ರಿ, ಸದ್ಗುರುಗಳೆಲ್ಲ ದೃಷ್ಟಿಯಿಂದ ನೋಡ್ತಿರ್ತಾರ. ಹಂಗ ಅವ ಭಗವಂತ ಬಂದು ನಿಂತಾನಪ್ಪ ಇಲ್ಲಿ, ಅದಕ್ಕೆ ಈ ರಂಗವನ್ನು ಬಿಟ್ಟು ನಾವು ಬರೋದಿಲ್ಲ, ಯಾರಾದ್ರೂ ಕೇಳುವಂತ ಅಪೇಕ್ಷೆ ಇತ್ತಂದ್ರೆ ಅವ್ರು ಇಲ್ಲೇ ಬರ್ಲಿ ಅಂತಂದ್ರಿ. ಅದಕ್ಕೆ ಅವಂದ ಅವ್ರು ಮಹಾರಾಜರದಾರ್ರಿ ಅಂತಂದ. ಮಹಾರಾಜರಿರೋಲಕ ಅವ್ರ ಆಪಿರೋಲಕ ನಾವು ಬರಂಗಿಲ್ಲಪ್ಪ, ಹಿಂಗ ಹೋಗಿ ಹೇಳಿ, ಓ ಹಿಂಗ ಹೇಳೋಗಂದ್ರ ತಗೋ ಹೋದ್ರಿ. ಹೋದವನ ಮಹಾರಾಜ್ ಅವ ಸಂತ ಭಾಳ ಸುಖಿನೇ ಅದ ಹೇಳ್ರಿ ಅಂದ. ಯಾಕ ಅವ್ ಬರುದಿಲ್ರಿ, ಯಾರು ಕೇಳೋರಿದ್ರಂದ್ರ ಅಲ್ಲೇ ಬರ್ರಿ ಅಂದಾನ ಹೊರತಾಗಿ ಅವ್ರು ಬರುದಿಲ್ಲ ಅಂದಾರ. ಅವಾಗ ಇವಂಗ ಮನಸ್ಸಿಗೆ ಹತ್ತಿರ, ಏ ಅವ್ರನ್ನ ಕರ್ಕೊಂಡ ಬರ್ಬೇಕಂತ ಹೇಳಿ ಏನಪ್ಪಾ ಅಂದ್ರೆ ಕುದುರೆ ಮ್ಯಾಗ ಬಂದ್ರಿ. ಕುದುರೆ ಮ್ಯಾಗ ಬಂದ ತುಕಾರಾಮ ಮಹಾರಾಜರ ಕೀರ್ತನ ಹೇಳ್ತಾ ಇದ್ರು. ನಡಬರಕ ಬಂದ್ರಿ. ನಡಬರಕ ಬಂದ ಮಹಾರಾಜರಿಗೆ ತನ್ನ ಕೊಳ್ಳಾಗಿನ ಕಂಟಿ ಸರ ತೆಗೆದ್ರಿ, ಭಾಳ ಕಿಮ್ಮತ್ತಿಂದ ಕಂಟಿ ಸರ ತೆಗೆದು ತುಕಾರಾಮ ಮಹಾರಾಜ ಹೇಳಿದ, ಮಹಾರಾಜ್ ಇದನ್ನು ತೋರಿ ನಡೀರತ್ತಂದ್ರ. ತುಕಾರಾಮ ಮಹಾರಾಜರು ನೋಡಿದ್ರು. ನೋಡಿಕೆರಿಂದ ಏನು ಆಶ್ಚರ್ಯ ಆತಪ್ಪ ಅಂತಾರೆ, ಅವ್ರು ಆ ಕಂಟಿ ಸರ ಅವನ ಕೈಯಾಗಿಂದ ಇಸ್ಕೊಂಡ್ರಿ. ಇಸ್ಕೊಂಡ ಮ್ಯಾಗ ಅವ ಅಂದ, ಸಂತ ಬಹುತೇಕ ಬಲಿಯಾಗಿ ಬಿದ್ದಪ್ಪ ಬರತಾನ ತಾವು ತಿಳಿದ್ರಿ. ಅವ್ರು ತುಕಾರಾಮ ಮಹಾರಾಜರು ಏನು ಮಾಡ್ರಿ, ತೆಳಗಿಂದ ಹಿಡಿ ಒಂದು ಮಣ್ಣು ತಗೊಂಡ್ರ. ಮಣ್ಣು ತಗೊಂಡು ಎತ್ತಿ, ಸಂತೋಬ ಇದು ನೀನು ಭಾಳ ಕಿಮ್ಮತ್ತಿಂದ ಕಾಣ್ತಿರ್ಬೋದಪ್ಪ, ನನಗೆ ಎರಡೂ ಒಂದ ಕಾಣ್ತೈತಿ ಅಂದ್ರಿ ಅವ್ರು. ಎರಡೂ ಒಂದ ಕಾಣ್ತೈತಿ. ಅವಾಗ ಅವ ಅಂದ, ಹೆಂಗೇನ್ರಿ ಮಹಾರಾಜ್, ನೀನು ನೋಡು ನಿನಗೂ ಕಾಣ್ತೈತಿ ಅಂದ. ತುಕಾರಾಮ ಮಹಾರಾಜರ ದಿವ್ಯ ದೃಷ್ಟಿ ಕೊಟ್ಟಾಗ ಆತನಿಗೆ ಏನಪ್ಪಾ ಅಂತಾರೆ, ಕಂಟಿ ಸರ ಮಣ್ಣಿನಂಗೆ ಕಾಣ್ತಾ ಇತ್ತು, ಮಣ್ಣ ಕಂಟಿ ಸರ ಕಾಣ್ತಾ ಇತ್ತು. ಅವಾಗ ಅದನ್ನು ನೋಡಿದ ಕ್ಷಣದಲ್ಲಿ ಆ ತುಕಾರಾಮ ಮಹಾರಾಜರ ದೃಷ್ಟಿಯ ಸ್ಪರ್ಶ ಕಾರಣದಿಂದ ಅವನಲ್ಲಿ ಏನಾಗಿ ಬಿಡ್ತಪ್ಪ ಅಂತಾರ, ಅಹಂಕಾರ ಎಲ್ಲ ಅಳದು ಹೋಯ್ತು. ಸಂತ ಚರಣರಜ ಲಾಗತ ಸಹಜ ವಾಸನೆ ಚ ಬೀಜ ಜಲೋಣಿ ಜಾಯ. ಹಂಗೇನಪ್ಪಾ ಅಂತಾರ, ತುಕಾರಾಮ ಮಹಾರಾಜರ ಸ್ಪರ್ಶದಿಂದ ಆತನಲ್ಲಿ ಅಹಂಕಾರ ನಿರ್ಮಾಣ ನಿರ್ಮಾಣ ಆಯೋತ್ರಿ. ಅಲ್ಲೇ ಕೆಳಗೆ ಕೂತು ಬಿಟ್ಟ. ಅವಾಗ ಮಹಾರಾಜರಂದ್ರು, ಆ ಮಹಾರಾಜರು ಒಂದು ಕಂಬಳೇರಿ ಹಾಸ್ರಪ್ಪ, ಏ ಎಲ್ಲಿ ಕಂಬಳ್ರಿ ಮಹಾರಾಜರು, ನೀವು ಕೀರ್ತನ ಹೇಳ್ರಿ. ಅವಾಗ ತಾಯಿಗೆ ನಮ್ಮ ಮಗ ಏನಾದರೂ ಸಂತರಿಂದ ಶಾಪ ತಗೊಂಡಾನ ಅಂತ ಹೇಳಿ ಸ್ವಭಾವ ಗುರುತಿತ್ತು. ಮನಿ ಕಳಿಸಿಳು. ಕಳಿಸಿ ಆ ಸೇವಕ ಬಂದು ನೋಡಿದ್ರಾಗ ಗಾಬರಿ ಆಗ್ಬಿಟ್ಟು ಅವಾಗ ಹೋಗಿ ಹೇಳಿದ, ಏನಾಗೈತಿಪ್ಪ ತಾಯಿ, ಏನು ಮಹಿಮಾ ಹೇಳ್ರಿ, ಹುಲಿ ಹೋಗಿ ಇಲಿ ಆಗೈತ್ರಿ ಮಹಾರಾಜರ ಮುಂದೆ ಅಂದ್ರಿ. ಆ ಹಾ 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 ತಾಯಿ ಬಂದು ಕೇಳಿದ, ನೀನು ಬಾರ್ವ ಅಲ್ಲೇ. ಎಲ್ಲರೂ ಹೋಗಿ ತುಕಾರಾಮ ಮಹಾರಾಜರ ಕೀರ್ತನೆಯನ್ನು ಕೇಳಿ ಬೆಳಗಾಗುದ್ರೊಳಗಾಗಿ ಕೀರ್ತನೆ ಹೆಂಗೆ ಹೇಳ್ರಪ್ಪ ಮಹಾರಾಜರ ಅಂತಂದ್ರ, ಅವ ತುಕಾರಾಮ ಮಹಾರಾಜರು ಕೀರ್ತನೆ ಹೇಳ್ತಾ ಇದ್ರು, ಆ ರಾಜನ ಕಣ್ಣಲ್ಲಿ ನೀರು ಹರಿತಾ ಇದ್ದು. ಯಾಕಂದ್ರ ಯಾವುದು ನಿತ್ಯ ಅನಿತ್ಯವಾಗಿರ್ತಕ್ಕಂಥ ವಿವೇಕವನ್ನ ಸತ್ ಮಹಾರಾಜರು ತಿಳಿಸಿಕೊಟ್ಟಾಗ ಆ ತುಕಾರಾಮ ಮಹಾರಾಜರ ಕಾಯ ಸಾಂಗಮಿಯ ಸಂತಾಂಚ ಉಪಕಾರ ಮಜ ನಿರಂತರ ಜಾಗವೀತಿ. ಆ ರೀತಿಯಾಗಿ ಸಂತರ ಆಶೀರ್ವಾದವನ್ನು ಪಡೆದು ನಾವು ಹೇಳಿದ, ನೋಡ್ರಪ್ಪ ಇಲ್ಲಿ ತನಕ ನಾನು ರಾಜಕಾರಬಾರವನ್ನು ಮಾಡಿ ಇನ್ನು ರಾಜ್ಯಕ್ಕೇನಪ್ಪ ಅಂತ ತುಳಸಿ ಪತ್ರಿಟನೆ ನಾ ಇನ್ನ ಭಕ್ತಿ ಮಾಡ್ಕೋತ ಅರಣ್ಯಕ್ಕೆ ಹೋಗ್ತೀವಿ ಅಂತೇಳಿ ಎಲ್ಲ ಸಮರ್ಪಣೆ ಮಾಡಿ ಹೋಗ್ತಕ್ಕಂಥವ್ರಾದರು. ಆ ರೀತಿಯಾಗಿ ನಾವು ತಿಳ್ಕೊಳ್ಳೋದೇನಪ್ಪ ಅಂತಾರ, ಯಾರು ಸತ್ಸಂಗದೊಳಗೆ ಬರ್ತಾರ ಅವರ ಜೀವನ ದಿವ್ಯ ಜೀವನ ಆಗ್ತೈತಿ. ನ ಲಗತಿ ಸಾಯಾಸ ಜಾವೇ ವಣಾಂತರ ಸುಖ ಏತೋ ಘರಾಣ. ಮಹಾರಾಜ್ರು ಯಾರಿಗಾರ ಪ್ರಪಂಚ ಬಿಡಂದಾರನ್ರಿ, ಯಾಕಡೆ ತಿರುಗಾಡ್ಕೋತ ಹೋಗಿ ಏನೋ ಹೇಳಿಲ್ಲ, ಮನೆಯೊಳಗನ ಕೂತೇರಪ್ಪ ಅಂತಾರೆ ನಾಮಸ್ಮರಣೆ ಮಾಡಿ ಅಂತಾರ. ನೀವೆಲ್ಲ ಗುರು ಕರೆ, ಗುರು ಕೊಟ್ಟಿರ್ತಕ್ಕಂಥ ನಾಮಕರೆ, ಆ ಸದ್ಗುರುವಿನ ನಂಬಿ ನಾವೆಲ್ಲ ಧನ್ಯರಾಗೋಣ. ಈ ಒಂದು ಸತ್ಸಂಗದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಎಲ್ಲ ಹಿರಿಯರಿಗೆ. ಸಮಯ ಒಂದು ಸ್ವಲ್ಪ ಹೆಚ್ಚಾಗಿರ್ಬೋದು, ದಂಡಿಗೆ ತರತಕ್ಕ ಒಂದಿಟ್ಟು ಏನಪ್ಪ ಅಂತಾರೆ ಸಮಯ ಹಿಡಿತೈತಿ. ಕ್ಷಮೆಯನ್ನು ಕೇಳಿ ನಾಲ್ಕು ಮಾತುಗಳನ್ನು ಸದ್ಗುರು ಚರಣಕ್ಕೆ ಅರ್ಪಣೆ ಮಾಡೋಣ.